ನಮಸ್ಕಾರ ಸ್ನೇಹಿತರೆ, ಟಾಲಿವುಡ್ನ ಖ್ಯಾತ ನಟ ನಾಗಚೈತನ್ಯ ದುಬಾರಿ ಕಾರು ಖರೀದಿಸಿದ್ದಾರೆ. ಕಾರಿನ ಬಗ್ಗೆ ವಿಶೇಷ ಕ್ರೇಜ್ ಹೊಂದಿರುವ ನಟನ ಬಳಿ ಈಗಾಗಲೇ ಹಲವು ದುಬಾರಿ ಕಾರುಗಳಿವೆ. ನಟ ನಾಗಚೈತನ್ಯ ಅವರು ಚೆನ್ನೈನಲ್ಲಿ ಬರೋಬ್ಬರಿ 3.5 ಕೋಟಿ ಸ್ಪೋರ್ಟ್ಸ್ ಕಾರು ಪೋರ್ಷಾ 911 GT3 RS ಕಾರನ್ನ ಖರೀದಿ ಮಾಡಿದ್ದಾರೆ. ದುಬಾರಿ ಕಾರಿನ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಈ ವಿಡಿಯೋ ನೋಡಿದ ಅಭಿಮಾನಿಗಳು ಫುಲ್ ಶಾಕ್ ಆಗಿದ್ದಾರೆ. ನಟ ನಾಗಚೈತನ್ಯ ಬಳಿ ಈಗಾಗಲೇ 1.75 ಕೋಟಿ ರೂಪಾಯಿ ಮೌಲ್ಯದ ಫೆರಾರಿ F430, 3.43 ಕೋಟಿ ರೂಪಾಯಿಯ ಮೌಲ್ಯದ ರೇಂಜ್ ರೋವರ್, 1.30 ಕೋಟಿ ಬೆಲೆ ಬಾಳುವ BMW LI, 2.12 ಕೋಟಿಯ ನಿಸಾನ್ GTR ಹಾಗೂ 2.28 ಕೋಟಿಯ ಮರ್ಸಿಡಿಸ್ ಬೆಂಜ್ G class G63 AMG ಕಾರುಗಳು ಇವೆ. ಇದೀಗ ಅವರ ಕಾರಿನ ಸಂಗ್ರಹಕ್ಕೆ ಮತ್ತೊಂದು ಪೋರ್ಷಾ ಕಾರು ಸೇರ್ಪಡೆಯಾಗಿದೆ. ಈ ಪೋರ್ಷಾ ಕಾರಿನ ಎಕ್ಸ್ ಶೋರೂಮ್ ಬೆಲೆ 3.51 ಕೋಟಿ ಆಗಿದೆ. ಪೋರ್ಷಾ ಕಾರು ಪ್ರತಿ ಲೀಟರ್ಗೆ 7.4 ಕಿಲೋಮೀಟರ್ ಮೈಲೇಜ್ ನೀಡಲಿದೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.